ಆತ್ಮೀಯರೇ, ನನ್ನ ಹೆಸರು ಶಿವಾನಂದ್. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಕ್ತರಹಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಜನಿಸಿರ್ತಕ್ಕಂಥದ್ದು. ಮಿತ್ರರೇ, ನಮ್ಮ ಒಂದು mobile tech in Kannada ಈ ಒಂದು ಚಾನಲ್ ನನಗಂತೂ ಬಹಳಷ್ಟು ಅದ್ಭುತವಾಗಿದೆ. ಏಕೆಂತಂದರೆ ಮೊಟ್ಟ ಮೊದಲನೇದಾಗಿ ನಾನು ಹೇಳ್ಬೇಕಂತಂದರೆ, ಫಸ್ಟು ಈ ಚಾನಲ್ ಬಗ್ಗೆ ನನಗೇನು ಅಂಥದ್ದು ಗೊತ್ತಿರಲಿಲ್ಲ. ಇದರಲ್ಲಿ ಏನೇನು ಬರುತ್ತೆ, ಏನು ಅಂತದ್ದು. ಒಳ್ಳೆ ಮೊಬೈಲ್ ಆ್ಯಪ್ ಹೇಳ್ಕೊಡ್ತಾರೆ, ಮತ್ತು ಯಾವ ಥರ ಮೊಬೈಲ್ ಆಪ್ರೇಟ್ ಮಾಡಬೇಕು ಅನ್ನೋದಕ್ಕಂಥದ್ದು ಬಹಳ ಒಂದು ಸ್ಪಷ್ಟ ರೀತಿಯಲ್ಲಿ, ಅರ್ಥ ಆಗೋ ರೀತಿಯಲ್ಲಿ ಈ ಒಂದು ಗ್ರೂಪಲ್ಲಿ ಹೇಳ್ಕೊಡ್ತಾರೆ. ಅದಕ್ಕೆ ಮಿತ್ರರೇ, ನಾನು ನಿಮಗೊಂದು ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ನನ್ನ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ದೃಷ್ಟಿ ನ್ಯೂನತೆ ಒಳಗಾಗಿರುವಂಥ ವ್ಯಕ್ತಿಗಳನ್ನು ನೀವು ಏನು ಮಾಡಬೇಕಪ್ಪ ಅಂತಂದರೆ, ಮನೆಯಿಂದ ಹೊರತರಲು ಪ್ರಯತ್ನಿಸಬೇಕು. ಮತ್ತೊಂದು ಏನಪ್ಪ ಅಂತಂದರೆ, ಅವರನ್ನು ಇಂಥ ಒಂದು ಸಂಸ್ಥೆಗಳಿರ್ತವೆ. ಉದಾಹರಣೆಗೆ ವಿಜಯಪುರ ಕೆ ಡಬ್ಲ್ಯೂ ಬಿ, ಮತ್ತು ಸಮರ್ಥನಂ ಅಂಧ ಮಕ್ಕಳ ಪಾಠಶಾಲೆ, Shri Ramana Maharshi Academy for the Blind School, ಮತ್ತು ಮಿತ್ರಜ್ಯೋತಿ, ಈ ರೀತಿ ಒಂದು ಸಂಘ ಸಂಸ್ಥೆಗಳಿದೆ. ಇಂಥ ಒಂದು ಸಂಘ ಸಂಸ್ಥೆಗಳಿಗೆ ನೀವು ಸೇರ್ಪಡೆ ಮಾಡಿದ್ರೆ ನೀವು ನಿಮ್ಮ ಮಗು ಒಂದು ಜೀವನದಲ್ಲಿ ಉಜ್ವಲ ಆಗೋಕ್ಕೆ ಒಂದು ಅವಕಾಶ ಆಗುತ್ತೆ. ಏಕೆ ಅಂತಂದರೆ, ಇವತ್ತು ಒಂದು ಮಗು ಬೆಳಿಬೇಕಂತಂದರೆ ಪೋಷಕರೇ ಕಾರಣ ಒಂದು ನಿಜ. ಏಕೆಂದರೆ ಇವತ್ತು ಗುರು ಇರ್ತಾನೆ, ತಾಯಿಯ ಮೊದಲ ಗುರು ಅಲ್ವಾ? ಅದಕ್ಕೆ ಇವತ್ತು ನೀವೇನು ಮಾಡಬೇಕು, ಮನೆಯಿಂದ ಮಕ್ಕಳನ್ನು ಕರೆತರಲು ಪ್ರಯತ್ನಿಸಿ. ಮತ್ತು ಎಲ್ಲಾದರೂ ಇವಾಗ ಕೆಲವು, ಇವಾಗ ಉದಾಹರಣೆಗೆ ಬೆಂಗಳೂರಲ್ಲಿ ಅಥವಾ ಹಳ್ಳಿಗಳಲ್ಲಿ ಎಲ್ಲಾದರೂ ಮಗು ಹಾಡು ಹೇಳ್ಕೊಂಡು ಜೀವನ ಮಾಡ್ತಾಯಿದ್ರೆ, ಅಥವಾ ನನಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಮತ್ತು ಏನು ಮಾಡೋದು, ನಾನು ಓದೋಕ್ಕೆ ಇಷ್ಟ ಇದ್ದರೆ ನನಗೆ ಓದೋಕ್ಕಾಗ್ತಾಯಿಲ್ಲ, ಇಂಥ ಒಂದು ಪ್ರತಿಭೆ ಇಂಥ ಮಕ್ಕಳಿದ್ದರೆ ಅವ್ರನ್ನ ತಾವು ಏನು ಮಾಡಬೇಕು, ಗುರುತಿಸಿ ಅವರನ್ನು ಇಂಥ ಒಂದು ಸಂಸ್ಥೆಗಳಿಗೆ ಸೇರಿಸಿದ್ರೆ ಅವರು ಒಂದು ಹಂತಕ್ಕೆ ಬರ್ತಾರೆ. ಯಾಕೆ ಅಂತಂದರೆ ಅವರಲ್ಲಿ ಪ್ರತಿಭೆ ಇರುತ್ತೆ. ಆ ಪ್ರತಿಭೆನ ಗುರುತಿಸೋಕ್ಕೆ ಸಂಸ್ಥೆ ಯಾವತ್ತೂ ಆ ಒಂದು ಸಂಸ್ಥೆ ಚಿರಋಣಿ ಆಗೇ ಆಗೇ ಆಗಿರುತ್ತೆ. ಅದಕ್ಕೆ ತಾವು ಏನು ಮಾಡಬೇಕಪ್ಪ ಅಂತಂದರೆ, ಇವಾಗ ನೋಡಿ, ನಾನು ಅವಾಗ ಹೇಳಿದೆ ನಮಗೆ ಏನು, ನಮ್ಮದು ಭಕ್ತರ ಹಳ್ಳಿ ಅಂತೇಳಿ. ಆ ನಾನು ಹಳ್ಳಿಯಿಂದ ಬಂದಿದ್ದು, ಹಳ್ಳಿಯಿಂದ ಬಂದು ಈ ಒಂದು ಸಿಟಿಗಳಲ್ಲಿ ಬಂದು ನಾನು ಕೂಡ ಹೋಗಿ ಓದಿ ವಿದ್ಯಾಭ್ಯಾಸನ ಮಾಡಿದೆ. ಯಾಕೆಂತಂದರೆ ಇವತ್ತು ನಾನು ತಮಗೆ ಗೊತ್ತಿರೋ ಹಾಗೆ ಹಳ್ಳಿಯಲ್ಲೇ ಇದ್ದಿದ್ದರೆ ಇವತ್ತು ಏನು ನಾನು ನಿಮ್ಮ ಮುಂದೆ ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಚಾನಲ್ ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡು ಚೆನ್ನಾಗಿ ನೋಡಿ, ಇತರರಿಗೆ ಕಳಿಸ್ಕೊಡಿ ಅಂತ ನನ್ನ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಭಿನಂದನೆಗಳು.